Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ ನೋಡಿರಿ ಫ್ರೆಂಡ್ಸ್. ಇವತ್ತು ಬುಧವಾರ. ಬುಧವಾರ ಜಲ್ದಿನೇ ಎದ್ದು ಪೂಜೆ ಮಾಡೇನಿ ರೀ. ನಾ ಬುಧವಾರ ದಿನ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ಮನ್ಯಾಗ. ಜಲ್ದಿನೇ ಎದ್ದು ಪೂಜೆ ಮಾಡಿ ನೋಡಿರಿ ಫ್ರೆಂಡ್ಸ. ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಪೂಜೆ ಮಾಡಿ ನಾನು ಇವತ್ತು ಜಲ್ದಿ ಹೋಗ್ಬೇಕು ರೀ ಕೆಲ್ಸಿಗೆ. ಕೆಲ್ಸಿಗೆ ಹೋಗ್ಲಿಕ್ಕೆ ತಯಾರಾಗಕತ್ತೀನಿ ರೀ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ, ಇವತ್ತು ಯಜಮಾನ್ರು ಡ್ಯೂಟಿಯಿಂದ ಮನ್ಯಾಗ ಇದ್ರಲ್ರಿ, ಹವಾ ಹ್ಯಾಂಗೆ ಹೊಡ್ಲಿಕತ್ತಾರ ನೋಡಿರಿ. ಕೆಲ್ಸಿಗೆ ಹೋಗ್ಬೇಕಲ್ರಿ. ಅದು ಸಾರ್ಕ ಹವಾ ಇರ್ತದೆ, ಅವ್ರು ಹವಾ ಹೊಡ್ಕೊಡ್ಲತ್ತಾರ. ಕೆಲ್ಸಿಗೆ ಹೋಗ್ಬಂದು
ಸಾಕ್ರಿ, ಟಾಪ್ ಬಂದೈತು. ಸಾವಕಾಶ ಹೊರಗಿಡ್ರಿ.
ಫ್ರೆಂಡ್ಸ, ಮಧ್ಯಾಹ್ನ 2 ಗಂಟೆ ಆಗ್ಯದ್ರಿ. ಒಂದು ಸರ್ಪ್ರೈಸ್ ಐತ್ರಿ ನಿಮ್ಗೆ, ಏನಂತ ಹೇಳ್ತೀನಿ ನೋಡ್ರಿ. ಪುಟ್ಟಿ ಏನೋ ಹೇಳತ್ತಾಳ, ನಮ್ಮದು ಸರ್ಪ್ರೈಸ್ ನೋಡ್ರಿ. ಏನಂತ ಅಕ್ಕಿನೇ ಹೇಳ್ತಾಳೆ ಅಕ್ಕಿನ ಬಾಯಿಲಿ. ಪುಟ್ಟಿ, ಪ್ರಾಮಿಸ್ ಅಲ್ಲ? ಪೈಲ ಹೇಳು, ಪ್ರಾಮಿಸ್ ಅಲ್ಲ ಅಂತೇಳಿ. ಹ್ಞೂ ಅನು, ಪ್ರಾಮಿಸ್ ಅನು.
ಹ್ಞೂ ರೀ.
ಪ್ರಾಮಿಸ್ ಅನು.
ಪ್ರಾಮಿಸ್ ರೀ.
ಹಾಂ, ಪ್ರಾಮಿಸ್ ಏನಂತಂದ್ರಿ, ಇದ್ರ ಮುಂದಕ್ಕೆ ಗೋಬಿ ಮಂಚೂರಿ ತಿನ್ನಲ್ಲ ಅಂತ ಹೇಳಿ ನಮ್ಗೆ.
ತಿನ್ನಲ್ರಿ, ನಾ ತಿನ್ನಲ್ಲ.
ಗೋಬಿ ಮಂಚೂರಿ ತಿನ್ನಲ್ಲ? ಪ್ರಾಮಿಸ್?
ಕರೆನು ತಿನ್ನಲ್ಲ.
ಪ್ರಾಮಿಸ್?
ಕರೆನೂ ತಿನ್ನಲ್ರಿ.
ಖರೇನೆ ಪ್ರಾಮಿಸ್? ನಡ್ರಿ ಫ್ರೆಂಡ್ಸ್, ನಾವು ಇವತ್ತು ಸಂಜೆ ಮಾಡಿ ಗೋಬಿ ಮಂಚೂರಿ ತೊಗೊಂತೀರಾಮಿ. ನಿಮಗೆ ವೀಡಿಯೋನಾಗ ತೋರಿಸ್ತೀನಿ ನಾ ಗೋಬಿ ಮಂಚೂರಿ ಹ್ಯಾಂಗೆ ತಿನ್ಬೇಕಂತ. ಪ್ರಾಮಿಸ್ ಮಾಡಿದವ್ರ ಮುಂದೆ ಕೂತ್ ಹ್ಯಾಂಗೆ ತಿನ್ಬೇಕು ನಿಮಗೆ ತೋರಿಸ್ತೀನಿ. ಈ ಕಡೆ ನೋಡಿ, ಚಂದ ಮುಖ ತೋರಿಸು. ಹ್ಞೂ, ನಿದ್ದೆಗಣ್ಣಾಗ ಎದ್ದೇಳ್ರಿ. ನಿದ್ದೆಗಣ್ಣಾಗ ಯಾವ ಕೆಬ್ಸಿರಿ ಅಂತೇಳಿ ಗೋಬಿ ಮಂಚೂರಿ ತಿನ್ನೋದು ಬಿಡ್ಲಕತ್ತಾಳ್ರಿ. ಗೋಬಿ ಮಂಚೂರಿ ತ್ಯಾಗ ಮಾಡೋರು ನಿದ್ದೆ ಸಲ್ಯಕ ಇದೇ ಫಸ್ಟ್ ಟೈಮ್ ಒಂದು ಹೆಂಗ್ಸ್ ನೋಡತ್ತೀವಿ ನೋಡ್ರಿ ನಾವೇ. ನೀವು ಯಾರ್ಯಾರು ತ್ಯಾಗ ಮಾಡ್ರಿ ಅಂತ ಹೇಳ್ರಿ ನನಗೆ. ಮತ್ತೇನು ಹೇಳ್ಬೇಕೇನು? ಹೇಳಿ ಏನ್ರಿ. ಮತ್ತೇನೇನು ತ್ಯಾಗ ಮಾಡ್ತೀವಿ? ಚಾರ ಬಿಟ್ಟಿದೆ ಆಲ್ರೆಡಿ.
ಏನು ತಿನ್ನಲ್ರಿ.
ಹ್ಞೂ.
ಏನು ತಿನ್ನಲ್ರಿ ನಾ.
ಯಪ್ಪೋ, ಏನೂ ತಿನ್ನಲ್ಲ? ಕರಣೆ?
ತಿನ್ನಲ್ರಿ.
ಪ್ಲೀಸ್.
ತಿನ್ನಲ್ರಿ.
ಕನ್ಫರ್ಮೇಷನ್. ಏನೂ ತಿನ್ನಲ್ಲ ಅಂದ್ರೆ ಏನು ಅರ್ಥ? ಅದ್ರೊಳಗೆ ಏನೇನು ಬರ್ತದೆ ಎಲ್ಲ ಹೇಳ್ಬೇಕು ನೀ.
ಎಲ್ಲ ತಿನ್ನಲ್ರಿ.
ಚಪಾತಿ?
ಏನೂ ಉಣಲ್ರಿ.
ರೊಟ್ಟಿ? ಅನ್ನ ಭೀ ಇಲ್ಲ? ನಿನ್ನ ಫೇವ್ರೇಟ್ ಅನ್ನ. ಮತ್ತು ಇತ್ತೇನು? ಫ್ರೆಂಡ್ಸ್ ನೋಡ್ರಿ, ಲಕ್ಷ್ಮಿಗೆ ಏನು ಬೇಜಾರಾಗ್ಯದ, ಊಟ ನೀರೆಲ್ಲ ಬೀಳಕತ್ತಾಳ. ಪಟ್ಟದ್ ಬರ್ರಿ ಎಲ್ಲರೂ ಬಿಟ್ಟಾಸ್ಲಕ್ಕ ಸಲೈನ್ ಹಚ್ಚಿ ಬಿಡ್ತೀನಿ ನಾಳೆ ಆಕೀಗ. ಆಯ್ತು, ಮತ್ತೊಂದು ಎಪಿಸೋಡ್ನಾಗ ಸಿಗಾನ್ರಿ. ಬಾಯ್.
Hi friends. Hi friends. ಊಟ ಮಾಡಿರಿ ಏನು? ಹ್ಞೂ, ಮಾತಾಡು, ಮಾತಾಡು, ಮಾತಾಡ್ಬೇಕು ನೀ. ಯಾಕ ಮತ್ತೆ ಚಾ ಬೇಕಾಗ್ಯದ? ಯಾಕೆ ಚಾ, ಯಾಕೆ ಚಾ ಬೇಕು?
ಎಷ್ಟು ದಿನ ಆಯ್ತು ನೀ ಚಾ ಕುಡ್ದು?
4 ದಿನ.
4 ದಿನ ಆಯ್ತು. ಐಶು ಆಂಟಿ ಮನ್ಯಾಗ ಕುಡ್ದಿದ್ದಿಲ್ಲ?
ಕುಡ್ದಿಲ್ಲ.
ಐಶು ಆಂಟಿ ಮನ್ಯಾಗ ಚಾ ಕುಡ್ದಿದ್ದಿಲ್ಲ?
ಕುಡ್ದಿಲ್ಲ.
ಆಂಟಿ ಚಾ ಕೊಟ್ಟಿಲ್ಲ ಹಿಂಗ ಐಶು ಆಂಟಿ?
ಇಲ್ಲ. ಮನ ಮಾಡಕತ್ತಲ್ಲ.
ದಮ್, ನಾ ಹಿಡಿತೀನಿ. ಐಶು ಆಂಟಿ ಚಾ ಕೊಟ್ಟಿಲ್ಲ ನಿಂಗ?
ಕೊಟ್ಟಿಲ್ಲ.
ಉಳ್ಳು ಕರೆ ಕೊಟ್ಟಾಳಿಲ್ಲ?
ಕೊಟ್ಟಿಲ್ಲ.
ಉಳ್ಳುಕ್ನು ಕೊಟ್ಟಿಲ್ಲ ಮತ್ತ?
ನಾನು ಕೊಟ್ಟಿಲ್ಲ.
ಊಟ ಮಾಡ್ಲಾರ್ದೆ ಬಂದಿದ್ದವ್ರ ಮನ್ಯಾಗ ನೀ?
ಬಂದಿಲ್ಲ.
ಮತ್ ಬಿಸಿ ಬಿಸಿ ಚಪಾತಿ ಪಲ್ಯ ಮಾಡ್ಕೊಟ್ಟಾಳಲ್ಲೋ ನಿಂಗ? ಮತ್
ಕೊಟ್ಟಿಲ್ಲ.
ಪಾವ್ ಬಜ್ಜಿ ಮಾಡ್ಕೊಟ್ಟಾಳಲ್ಲೋ?
ಕೊಟ್ಟಿಲ್ಲ.
ಕೊಟ್ಟಾಳು.
ಕೊಟ್ಟಿಲ್ಲ.
ಸುಳ್ಳು ಮಾತಾಡ್ಬಾರ್ದಂಗ. ಇನ್ನೊಮ್ಮೆ ಕರೆ ನೋಡು ಅಂಟಿ ನಿಂಗೆ ಮನೆಗೆ. ಮತ್ತೊಮ್ಮೆ ಕರೆ ನೋಡು ಅಂಟಿ ನಿಂಗೆ. ಮತ್ತೊಮ್ಮೆ ಕರೆ ನಿಂಗೆ ಅಂಟಿ.
ಯಾಕ?
ಐಶು ಅಂಟಿ ಕಟ್ಟಿ ಮಾಡ್ತಾಳೆ ನಿನ್ ಜೊತೆ.
ಯಾವಾಗ?
Power on. Get ready to port to the future. Bluetooth mode. Your device is ready to pair.
ಇದು ನೋಡ್ರಿ, ಕೊತ್ತಲೆ ಹ್ಯಾಂಗ ಇದು ಮಾಡ್ತದ ಬ್ಲೂಟೂತ. ಐಶು ಅಂಟಿಗೆ ಹಾಯನ ನೋಡ್ರಿ ಫ್ರೆಂಡ್ಸ್. ಎಟ್ಟು ಎಟ್ಟು ತಗೋಣ ಅಲ್ಲಿ ಅವ್ರ ಮನ್ಯಾಗ ತಿಂದು ಉಂಡು ಬಂದು ಏನು ಹಾಕಿಲ್ಲ ಅಂತ ಹೇಳ್ತಿ.
ಎಲ್ಲಿ ಎಲ್ಲಿ?
ಐಶು aunty.
FM mode.
Aishu aunty.
ಮಾಡಿದ.
ಭಾಳ ಕಹಿ.
Powering off. Connect again soon.
ಬಾಯಿ ಕಹಿ, ಭಾಳ ಕಹಿ ಇದ್ನಿ ಇಲ್ಲ. ಚಾ ಬೇಕಾಗ್ಯದತ್ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ನಮ್ಮ ತಂಗಿ ಮನ್ಯಾಗ ಅವತ್ತು ಕುಡ್ದು ಬಂದವ್ರೆ ನಾವು, ಮತ್ತೆ ಚಾ ಕುಡ್ದಿಲ್ಲ. ವಿಜ್ಜಿಗೆ ಚಾ ಬೇಕಾಗ್ಯದತ್. ನಾ ಚಾ ಮಾಡಲ್ಲ ಈಗ.
ಯಾರು ಯಾರು ಮಾಡ್ತಾರ ಈಗ?
ನಾ ಯಾರು ಚಾನೇ ಮಾಡ್ಕೊಡಲ್ಲ ನಿಂಗೆ ನಾವು.
ಪಪ್ಪ ಮಾಡ್ಕೊಡ್ತಾರ.
ಹೋಗ್ ಹೋ, ನಿಮ್ಮ ಪಪ್ಪನ ಬಲ್ಲಿ ಬರ್ನ ಕೇಳಿ ಮಾಡ್ಕೊಡ್ತಾರ.
ಹೊಡಿತಾ.
ಐಶು ಆಂಟಿ ಹೊಡಿತಿ, ಆಕಿ ನಿನಗೆ ಜಡಿತಾಳ.
ಮತ್ತ ಆಕಿಗ ಬಕ್ಕಲ್ ಹಾಕ್.
ಅವ್ರು ನಮ್ಮ ತಂಗಿಗೆ ಹ್ಯಾಂಗೆ ಮಾಡ್ತಾನ ನೋಡ್ರಿ, ಭಾಳ ಜೀವ ಚಿತ್ತನ ಆಕಿಗೆ. ಆಕಿ ಅಂದ್ರೆ ಶರಲ್ಲ ಇವ.
ಮತ್ತ ಅದು ಎದಲ್ಲ ಹಾಕಿ ನಾವ್ತಿ ನಾವ್ತಿ.
ನೋಡಲ್ಲ.
ಅದಿಲ್ಲ, ಅದು ಕಪಟ.
ಕಟ್ಟಿ ಕಟ್ಟಿ ನಿನ್ ಜೊತೆ ಕಟ್ಟಿ.
ಕಪಟ.
ವಿಜ್ಜು, ಚಾ ಕೊಡ್ಲಿ? ಹಾ, ಚಾ ಹೇಗೋ, ಚಾ ಹೇಗೋ ಇದ್ರಾಗ. ಹಾ, ನಾ ಹಾಕ್ತೀನಿ ಸರಿ. ಯಾರ್ದು ವಾಟಿ? ನಾ ಹಾಕ್ತೀನಿ ಸರಿ. ಹಾಂ, ಎಲ್ಲರೂ ಹಾಕ್ತೀನಿ ಸರಿ ನಾ. ಸರಿ ಸರಿ.
ನಂಗೆ ಇದು ಬೇಡ.
ಹಾಕ್ತೀನಿ. ವಿಜ್ಜು ಸಲ ಚಾ ಮಾಡಿದ್ ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ಕುಡಿಗತ್ತಿ ಬರ್ ಚಾ ಕುಡಿಯಮಂತ. ಅಡುಗೆ ಮಾಡ್ಬೇಕೇನ? ಮೊದ್ಲು ಚಾ ಕುಡಿತೀನಿ. ಬಕ್ಕೋ ದಿನ ಐತ್ರಿ ನಮ್ಮ ತಂಗಿ ಮನ್ಯಾಗ ಕುಡ್ದವ್ರು ನಾವು ಚಾ. ಇಲ್ಲಿ ಬಂದವ್ ಕಟ್ಟ ಚಾನೇ ಕುಡ್ದಿಲ್ಲ, ನಾಲ್ಕೈದು ದಿನ ಆಯ್ತು. ಸರಿ ಸರಿ ಸರಿ, ಚಾ ಸರಿ ಸರಿ.
ನಂಗಿದೆ ಇದು.
ಹಾಂ, ಚೀರ್ಬೇಡ. ಗಪ್ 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 ಕುಡ್ತಾ ನೋಡ್ರಿ. ನಮ್ಮ ಚಾ ಸುಸ್ತ ಚಾಣಿ ಮುರ್ದದ. ನಾ ಕುಡ್ತದಮ್ಮು.
ಹಲೋ.
ಕೊಡ್ತಾನೆ ಸರ್.
ಹಾಂ, ಹಲೋ ರೀ. ಮನ್ಯಾಗ ನೋಡ್ರಿ. ಹಾಂ ರೀ.
ಚಾ ನೋಡಿ ಎಟ್ಟು ಹಾಕ್ತೀನಿ.
ಹಾಂ, ಲೋಡ ಆರು ಕಾಣಿಸ್ತದ ರೀ ಇವತ್ತು. ಯಾಕಂದ್ರೆ ಇದ್ದಿದ್ದಲ್ರಿ.
ಜರ ಜರನೆ.
ಹಾಂ ರೀ.
ಚೀರ್ಬೇಡ್ರಿ, ಚೀರ್ಬೇಡ್ರಿ.
ಇನ್ನ ಹೋಗ್ಬೇಕ್ರಿ ಗೊಡವನ್ಕ, ಒಂದು ಅರ್ಧ ಸತ್ತ ಹೋಗ್ಬೇಕು ನಮ್ಗೆ.
ಚೌಕಾಸ ಇರ್, ಚೌಕಾಸ ಇರ್. ಚಲ್ತದ, ಚಲ್ತದ ವಿಜ್ಜಿ, ಚಲ್ತದ.
ಹಾಂ, ನೀವು ಫೋನ್ ಮಾಡ್ತೀನಿ ತಗೋರಿ. ಹಾಂ, ಆಯ್ತು ತಗೋರಿ, ಬರ್ತೀನಿ ಅಣ್ಣ. ಎಲ್ರಿ?
ಬರ್ರಿ, ಚಾ ಕುಡಿಯಂ ಬರ್ರಿ. ಕುಡಿಯೋರು ಕುಡಿಯೋರು, ಪಪ್ಪಗದ ಬಿಡು.
ಏ, ಯಾಕೆ ಯಾಕೋ?
ನೀ ಕುಡಿ, ತಳ ಕೂತ್ ಕುಡ್ರಿ, ತಳ ಕೂತು. ಇಜ್ಜಿ ಬಜ್ಜಿ ಹೆಗ್ಗೋ. ಐಶೊಂಟಿ ಚಾ ಮಾಡ್ಕೊಟ್ಟಿಲ್ಲ ನೀ? ಹಾಂ, ಅಟ್ಟು ನಿಗರ್ತಲ್ಲ. ಸುಮ್ ಕುಡಿ, ತಳ ಕುಂದ್ರ ತಳ. ಹ್ಞೂ, ಚಲ್ತದ ಓ ಚಲ್ತದ, ಕುಂದ್ರ ತಳ. ಹಾಯ್ ಪ್ರೇಳಿ, ಚಾ ಕುಡಿಯಂ ಬರ್ರಿ ಏನು. ಹಾಂ, ಕರಿಯಪ್ಪ, ಐಶೊಂಟಿ ಕರಿ.
ಏನು ಮಾಡಬೇಕು? ವಿಡಿಯೋ ಮಾಡಬೇಕು. ಜೊತೆಯಾಗಿ ಇರಬೇಕು, ಜೊತೆಯಾಗಿ ಬಾಳಬೇಕು, ಜೊತೆಯಾಗಿ ತಿಂಡಿ ತಿನ್ನಬೇಕು, ನಿನ್ನ ಜೊತೆಯಾಗಿ ತಿಂಡಿ ತಿನ್ನಬೇಕು. ಖಾರ ಆಗ್ಯಾದಂತ ನೀನು ಹೊಯ್ಕೋಬೇಕು. <laughs> ಏನು ರೀ ಫ್ರೆಂಡ್ಸ್, ಏನು ಕೇಳ್ತೀರಿ? ನಮ್ಮ ಲಕ್ಷ್ಮಿ ಕತಿ ಭಾರಿ ಬೇಜಾರ್ದಾಗ ಹೇಳೋದು ನೋಡ್ರಿ. 2 ತಿಂಗಳು ನನಗೆ ಬಿಟ್ಟು ಹ್ಯಾಂಗೆ ಇರ್ಬೇಕಂತೇಳಿ ನೋಡ್ರಿ, ಮೋತಿ ಇಟ್ಟು ಬುಸ್ಕೊತಾಳೆ ಪಾಪ. ನಾಳೆಗೆ ನಮ್ದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಳ್ಗೊತ್ತಿದ್ದೇನು. ನಾಳೆಗೆ ಅಂದ್ರೆ ನಾಳೆಗೆ ಇಲ್ರಿ, ಇನ್ನು 2 ದಿನ ಐತ್ರಿ. 15 ತಾರೀಕು ಮುಂಜಾನೆ ಹಾಕೋತೇವೆ ನಸ್ಕಿನಾಗೆ. ಅದಕ್ಕೆ ಫುಲ್ ಬೇಜಾರದಾಳ ನಮ್ಮ ಲಕ್ಷ್ಮಿ. ಏನು ಮಾಡ್ಬೇಕು? 2 ತಿಂಗಳು ನನಗೆ ಬಿಟ್ಟು ಹೆಂಗಿರಬೇಕು? ಅದಕ್ಕೆ ಜೊತೆಯಾಗಿ ಇರಬೇಕು, ಜೊತೆಯಾಗಿ ನಿನ್ನ ನಗುವನ್ನು ಎಲ್ಲರಿಗೆ ತೋರಿಸಬೇಕು, ನಗುವನ್ನು ತೋರಿಸೆ. ಆಯ್ತು ಫ್ರೆಂಡ್ಸ್, ನಾ ಕೆಲ್ಸಕ್ಕೆ ಹೊಂಟಿದ್ದು ನೋಡ್ರಿ. ಹಿಂಗೆ ಬರ್ರತ್ ಹೋಗಿ ಬರ್ರತ್ ಬರ್ತೀನಿ ಮುಂಜಾನೆ ತನಕ. ಹಂಗೆ ಬರ್ರತ್ ಹೋಗಿ ಬರ್ರತ್ ಬರ್ತೀನಿ. ಬಾಯ್.
ನೋಡ್ರಿ ಮಕ್ಳು ಹ್ಯಾಂಗೆ ಮಾಡ್ಕೋತಾವ, ಸಾಕು ಮಾಡ್ಯ ನೋಡ್ರಿ ನಮ್ಮ ವಿಜ್ಜು ನನಗೆ. ಹ್ಯಾಂಗೆ ಬಡ್ಕೊಂಬಂದ ನೋಡ್ರಿ ಅಲ್ಲಿ. ಹೇಳಿದ ಮಾತೇ ಕೇಳಲ್ಲ ಒಂದು ಜರಾನು. ಹಾಂ, ಒಂದು ತೊಲ್ ಕುಂದ್ರ ಅಂದ್ರೆ ಕುಂದ್ರಕ್ ಬರಲ್ಲ. ಹಾಂ, ಏನು ವಿಜ್ಜಿ ನಿಂದು? ಒಂದು ತೊಲ್ ಶಾಂತ ಕುಂದಿರ್ತಿ, ಬರೇ ಬಡ್ಕೋ ತಿಳ್ಕೋ ಬೀಳು ಏಳು ಇದೇ ಬರೇ. ಇದೇ ನೋಡ್ಲಿ ಚಂತನ ನಿಂದು. ಹಾಂ, ಹೆಂಗಿರ್ಬೇಕು ಶಾಂತ? ನೋಡ್ರಿ ಎಂಥ ಬರೀ ಬಡ್ಕೊಂಡ್ ಬಂದಿದಿ. ಮತ್ತೆ ಬಯ್ಯಾನ ತ್ರಾಸ ಆಗ್ತದ ನೋಡ್ರಿ ಫ್ರೆಂಡ್ಸ್. ಹ್ಯಾಂಗೆ ಬಡ್ಕೊಂಡ್ ಬಂದ. ನಾ ಹೇಳಿದ ಪಾರ ಒಂದು ಮಾತು ಕೇಳಲ್ಲ, ಬರೀ ಆಗ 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 ಮಾಡ್ತಾನ. ಈ ಸುಮ್ ಕುಂದ್ರಿ ಶಾಂತ ಅಲ್ಲಿ ಕುರ್ಚಿ ಮ್ಯಾಗ. ಹೇಳಿದ ಮಾತೇ ಕೇಳಲ್ಲ ಪಾರಗಳು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಹಾಗಲಕಾಯಿ ಹುರ್ಲಿಕತ್ತೀನಿ. ನನಗೂ ಒಂದು ಸ್ವಲ್ಪ ಆರಾಮ್ ತಪ್ಪಂಗೆ ಆಗ್ಯದ್ರಿ, ಮೈ ಕೈ ಉರಿ ಬರ್ಲಕತ್ತಾವ, ಮೈ ಕೈ ಹೊಡ್ಲಿತ್ತದ. ಅದಕ್ಕೆ ಹಾಗಲಕಾಯಿ ಇದ್ದು ಮನ್ಯಾಗ ಹುರ್ಕೊಂಡು ತಿಂದ್ರೆ ಆಯ್ತೈತೆ. ಹಾಗಲಕಾಯಿ ಹುರ್ಲಿಕ್ಕೆ ಹಚ್ಚಿದ್ರಿ. ಈ ಕಡೆ ಟಮಾಟೆ ಕುದ್ಸಕ್ಕೆ ಹಚ್ಚಿದ್ರಿ, ಸಾಂಬಾರು ಮಾಡ್ಬೇಕಂತೇಳಿ ಒಂದರ ಟಮಾಟೆ ಕುದ್ಸಕ್ಕೆ ಹಚ್ಚಿದ. ಏನೋ ಆ ಕಡೆ ಬೇರೆ ಟಮಾಟೆ ಕುದಿಸಿ ಸಾಂಬಾರು ಮಾಡ್ತೀನಿ. ಒಂದರ ಒಂದು ಮಾಡ್ಕೊತಾವ. ನಂದೇನಾಗ್ರ ರಗಡೆ ಆಗ್ಯದ್ರಿ ಫ್ರೆಂಡ್ಸ. ಅದ್ರಾಗ ವಿಜ್ಜಿ ನೋಡ್ರಿ ಹ್ಯಾಂಗೆ ಬಡ್ಕೊಂಡು ಇವತ್ತು. ಏ ಕರಿಬೇಡ ನನಗೆ ಆಡ್ಲಕ್ಕ. ನಂಗೆ ಆರಾಮ್ ತಪ್ಪದಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಆಯ್ತು, ಯಜಮಾನ್ರು ಊಟ ಗಿಟ ಏನೋ ಒಯ್ಯಲ್ರಿ, ಬರೀ ಮಧ್ಯಾಹ್ನದಾಗ ಉಂಡ್ರೆ ಅಂದ್ರೆ ಆಯಿತು. ಚೇಂಜ್ ಮಾಡಿ ಏನೋ ಊಟ ಗಿಟ ಏನೋ ಮಾಡಲ್ರಿ, ಹಾಗೆ ಹೋಗ್ತಾರೆ. ಮೈ ತೊಕೊಂಡು ಪೂಜೆ ಮಾಡಿ ಊಟ ಅದು ಮಾಡಲ್ಲ. ನನ್ನ ನಿದ್ದೆ ಬರ್ತದಲ್ರಿ ರಾತ್ರಿ ಗಾಡಿ ನಡ್ಸಕ್ಕೆ, ಅದಕ್ಕಾಗಿನೇ ಊಟ ಮಾಡಲ್ಲ, ಹಾಗೆ ಹೋಗ್ತಾರೆ. ನಂಗೆ ನೋಡ್ರಿ ಸುಮ್ಮ ನಾ ಇಲ್ಲದಾಗ ಅಡುಗೆ ಮಾಡ್ದಂಗೆ ನೋಡ್ರಿ ಆರಾಮ್ ತಪ್ಪದ. ಮಾಡ್ಬೇಕಲ್ರಿ ಫ್ರೆಂಡ್ಸ್, ಆರಾಮ್ ತಪ್ಪದ್ರು ಅಡುಗೆ ಪಾರ್ಗಳಿಗೆ ಉಳ್ಲಿಕ್ಕೆ ಯಾರು ಕೊಡಬೇಕು, ಹಾಗೆ ಮಾಡಬೇಕು ಅಂತಂದ್ರೆ ಪಾರ್ಗಳನ್ನು ಹಿಂಗೆ ಮಾಡ್ಕೊಂಡು ಬರ್ತಾವೆ ನೋಡ್ರಿ ಮನೆಗೆ. ಈಗ ನೋಡ್ರಿ ಇನ್ನೂ ಭೀ ಹ್ಯಾಂಗೆ. ಏ ಜರ ಶಾಂತ ಇರ್ತೀರೇನ್ರಿ? ಹೋಗು. ವಿಡಿಯೋ ಮಾಡೋಕೆ ಸುಮ್ಮನೆ ಮನ್ಸು ಇಲ್ರಿ ಫ್ರೆಂಡ್ಸ್, ಇವತ್ತು ಮನ್ಸಿಗೆ ಬೇಜಾರಾಗ್ಬಿಡ್ತಾವೆ ಮಕ್ಕಳು, ವಿಡಿಯೋ ಮಾಡೋಕ್ಕೆ ಮನ್ಸಿಲ್ಲ. ಹಿಂಗೆ ಮಾಗ ಹಾಕ್ಬೇಕಂದ್ರೆ ದಿನಕ್ಕೆ ವಿಡಿಯೋ ಆದ್ರೆ ಹಾಕ್ಬೇಕ್ರಿ ಫ್ರೆಂಡ್ಸ್. ಹಾಗಾಗಿ ವಿಡಿಯೋ ಮಾಡತ್ತೀನಿ ಇವತ್ತು, ಮನ್ಸೇ ಇಲ್ರಿ ವಿಡಿಯೋ ಮಾಡ್ಲಕ್ಕ. ಹುರ್ಕೋತೀನಿ ಫ್ರೆಂಡ್ಸ್, ಇದು ಹುರ್ಕೊಂಡು ಬ್ಯಾಳೆ ಗಿಳಿ ಪಾಣೆ ಹೊಡಿತೀನಿ ಫ್ರೆಂಡ್ಸ್. ಸಾಂಬಾರು ಏ ಚೀಲ್ಬೇಡ್ರಿ, ಬ್ಯಾಳೆ ಪಾಣೆ ಹೊಡ್ದು ನೋಡ್ರಿ. ಫಸ್ಟ್ ಏನಿಲ್ಲ, ಟಮಾಟೆ ಕುದ್ಸಿನಿ ರೀ, ಕುದಿಸಿ ಒಂದು ಜರ ಕಡ್ಲೆ ಹಿಟ್ಟಾಗ ಪಾಣೆ ಹೊಡ್ದೀನಿ ರೀ. ಶೇಂಗಾ ಖಾಲಿ ಆಗ್ಯಾವ, ಹಾಗಾಗಿ ಕಡ್ಲೆ ಹಿಟ್ಟ ಪಾಣೆ ಹೊಡ್ದು ನೋಡ್ರಿ. ಅದು ಮಾಲು ತರ್ಬೇಕಿನ್ನ, ಮಾಲು ಖಲಾಸ್ ಆಗ್ಯದ, ಮನೇದು ಮಾಲು ತುಂಬ್ತಾರೆ, ಯಾವಾಗ ತುಂಬ್ತಾರೆ ಯಜಮಾನ್ರು. ಈ ಕಡೆನ ಮುಂಜಾನೆ ಪಲ್ಯ ಅದ ರೀ. ಹಾಗಲ್ಕಾಯಿ ಹುರ್ದಿನಿಗ ರೇಷನ್ ಅಕ್ಕಿ ಬಿಸಿ ಅನ್ನ ಮಾಡ್ಲಕ್ ಮಾಡೀನಿ ರೀ. ಏ ಬರ್ರಿ, ಊಟ ಮಾಡಿ ಬರ್ರಿ, ಕುಂದ್ರ ಬರ್ರಿ.
ಏ ವ್ಯಾಯಾಮ ಮುಂಜಾನೆ ಮಾಡತ್ತೀರಿ, ಬರ್ರಿ ಉಣ್ ಬರ್ರಿ. ನಾನು ಜೀವ ತಿನ್ಬೇಡ್ರಿ, ಮಕ್ಕೋತೀನಿ ನಾ ಗೋಳಿ ತೊಗೊಂಡು. ಹಾಂ, ಮರಿ ಮೈಕೆ ಬರ್ಲತ್ತ, ಬರ್ರಿ ಬರ್ರಿ, ಹಾಕೋತ ಬರ್ರಿ ಉಳ್ಳಕ್. ಯಾಕೋ ಉಣಲ್ಲಿ ವಿಜ್ಜಿ? ರೇಷನ್ಗೆ ಅಕ್ಕಿ ಅನ್ನನೇ ಬೇರೆ ನೋಡ್ರಿ ಫ್ರೆಂಡ್ಸ. ನಾವು ರೇಷನ್ಗೆ ಅಕ್ಕಿನೇ ಉಣ್ತೀವಿ ಜಾಸ್ತಿ. ಮತ್ತು ಆ ಪಾಣಿ ಹೊಡ್ದನ ಅದು ಮಾಡಿದೆ ಅಂದ್ರೆ ಚಲೋ ಅಕ್ಕಿ. ಮತ್ತು ಬಿಸಿ ಬಿಸಿ ಸಂಜೆ ಮಾಡೋ ರೇಷನ್ಗೆ ಅಕ್ಕಿನೇ ನೋಡ್ರಿ. ಯಾರ್ಯಾರೆಲ್ಲ ರೇಷನ್ಗೆ ಅಕ್ಕಿ ಉಣ್ತೀರಿ ಅವ್ರು ಕಮೆಂಟ್ ಹಾಕ್ರಿ. ಇದು ಭಾಳ ಚಲೋ ರೀ ಶರೀರಕ್ಕೆ ರೇಷನ್ಗೆ ಅಕ್ಕಿ. ರಾಸನ್ ಅಕ್ಕಿ ರೀ, ಭಾಳ ಚಲೋ ರೀ. ಈಗೆಲ್ಲ ಚಲೋ ಅಕ್ಕಿನೇ ಉಣ್ತಾರೆ. ಯಾರು ರೇಷನ್ಗೆ ಅಕ್ಕಿ ಉಣ್ತಾರೆ ಫ್ರೆಂಡ್ಸ್? ಯಾರು ಉಣಲ್ಲ ಈಗ. ನಾವು ಡೈಲಿ ರೇಷನ್ಗೆ ಅಕ್ಕಿನೇ ನೋಡ್ರಿ. ಹಿಂಗೆ ಪಾಣಿ ಹೊಡ್ದನ ಅದು ಇದು ಏನಾರ ಸ್ಪೆಷಲ್ ಮಾಡೋದಿತ್ತು ಅಂದ್ರೆ ಚಲೋ ಅಕ್ಕಿ ಮಾಡ್ತೀವಿ ರೀ. ಅವೂ ತರ್ತೀವಿ ಚಲೋ ಅಕ್ಕಿನೂ. ಜಾಸ್ತಿ ರೇಷನ್ಗೆ ಅಕ್ಕಿನೇ. ಹಾಂ, ಸೂಪರ್ ಆಗ್ತದ.
ಸೂಪರ್ ಆಗ್ತದ.
ಹ್ಞೂ, ಹಾಕ್ಲಿ ಸಾಂಬಾರ. ಹ್ಞೂ, ಸೀದಾ ಕುಂದ್ರಿ, ಸೀದಾ ಸೀದಾ ಕುಂದ್ರಿ. ಸುಡ್ತ ಸುಡ್ತ ಸೀದಾ.
ತಿನ್ನಲ್ಲ.
ಟಮಾಟಿ ತಿನ್ಲಿಲ್ಲ ಅಂದ್ರೆ ನನಗೆ ಹಾಕ್ರಿ. ನೀವು ಹಾಗಲಕಾಯಿ ತಿನ್ಬೇಡ, ನಾನು ಸಲ ಹುಡ್ಕೊಂಡೇನ. ಹ್ಞೂ, ಬರ್ರಿ ಫ್ರೆಂಡ್ಸ, ಉಣ ಮತ್ತು ಬಿಸಿ ಬಿಸಿದು. ನಂಗೆ ಒಂದು ಗೋಳಿ ತೊಗೋತೀನಿ ರೀ ನಾನು, ಬಕ್ಕುಳ ಹೈರಾಣ ಆಗ್ಯದ. ಇನ್ನ ಹಾಕ್ಲಿ, ಇನ್ನ ಹಾಕ್ಲಿ. ಹಾಂ, ಹ್ಞೂ. ಏ, ಎಷ್ಟು ತಿತ್ತಿ ಸಾಂಬಾರ? ಇವ ಬಕೆಟೇ ಸುರಿತ ನೋಡ್ರಿ ಸಾಂಬಾರ್ದು. ಎಲ್ಲನೇ ಕುಡೀನಿ ಹಿಡಿಯವ್. ಸೀದಾ ಕುಂದ್ರು, ಮಡಗಲ್ ಹಾಕೊಂಡು ಕುಂದಿರ್ಬಾರ್ದು.
ಎದು ಅನ್ನದ?
ಹಾಂ.
ಎದು ಅನ್ನದ?
ಅದು.
ಎದು ಅನ್ನದ?
ರೇಷನ್ ಅಕ್ಕಿ.
ಅಂದ್ರೆ?
ರಸನ ಉಣು ಉಣು.
ಚಲೋ ಸರಿ.
ಮಸ್ತ್ ಆಗ್ತದ. ಹಾಂ, ಉಣ್ರಿ.
ಟಮಾಟಿ.
ಚಲೋ ಇಲ್ಲ ಶರೀರಕ್ಕೆ?
ಇಲ್ಲ.
ನಾ ಟಮಾಟಿ ನನಗೆ ಹಾಕ್ರವಲ್ಲ ಅಂದ್ರೆ ನಾನು ಊಟ ಮಾಡ್ತೀನಿ ರೀ ಫ್ರೆಂಡ್ಸ. ಉಣ್ರಿ.
ಟಮಾಟಿ ಚಲೋ.
ನೋಡ್ರಿ ಫ್ರೆಂಡ್ಸ, ಊಟ ಮಾಡ್ದೆ, ಊಟ ಮಾಡಿ ಗೋಳಿ ತೊಗೊಂಡಾರಿ. ತಲೆ ಅದು ಮೈ ಕೈ ಭಾಳ ನೋಯ್ಸಕತ್ತ, ತಲೆ ಅಂತೂ ದಿಮ್ ದಿಮ್ ಅಲ್ಲಕತ್ತ ನೋಡ್ರಿ ಫ್ರೆಂಡ್ಸ. ಮನಸ್ಸು ಬರೋಬ್ಬರಿ ಇಲ್ಲ. ಆನಂತರ ಮೈನೂ ಬರೋಬ್ಬರಿ ಇಲ್ಲ ಅಂದ್ರೆ ಆರಾಮ್ ತಪ್ಪಿಟ್ಟದ, ಮನಸ್ಸಿಗೂ ಆರಾಮಿಲ್ಲ, ದೇಹಕ್ಕೂ ಆರಾಮಿಲ್ಲ ನಂಗೆ ನೋಡ್ರಿ ಫ್ರೆಂಡ್ಸ. ಬೇಜಾರು ಅಷ್ಟೇ ಆಗ್ಲಕತ್ತದ. ಏನು ಹೇಳ್ಬೇಕು ರೀ, ಏನು ಹೇಳ್ಬೇಕನ್ನೋದು ತಿಳಿಯಲಾಗ್ಯದ ರೀ. ಅಷ್ಟು ಬೇಜಾರಾಗ್ಯದ ಇವತ್ತು ಕಂಡಪಟ್ಟಿ. ಏನು ಹೇಳ್ಬೇಕು ಹೇಳ್ರಿ, ಏನು ಹೇಳಪ್ಲೇನೂ ಇಲ್ಲ ರೀ, ಬಿಡಪ್ಲೇನೂ ಇಲ್ಲ ರೀ ಫ್ರೆಂಡ್ಸ. ಅಷ್ಟು ಬೇಜಾರಾಗ್ಬಿಟ್ಟದ ನಂಗೆ. ಇರಲಿ ರೀ, ಗೋಳಿ ತೊಗೊಂಡು ನಿದ್ದೆ ಹೊಂಟದ, ಮೈ ಕೈ ಸ್ವಲ್ಪ. ಮತ್ತು ಮುಂಜಾನೆ ಎದ್ದು ಪೊರ್ಗಳು ಸಾಲಿಗೆ ಕಳಿಸ್ಬೇಕು ರೀ. ಸಾಲಿಗೆ ಹೋಗ್ತಾರೆ ಈಗ. ಇನ್ನೂ ಮಕ್ಕಳಾಗ್ಯಾರ, ಎಷ್ಟು ಕಾಡ್ತಾರೆ. ಅವನಿಗೆ ಒಂದು ಜರ ಅರ್ಶಿಣ ಹಚ್ಚಿನ ಇಲ್ರಿ, ಕಮ್ಮಿ ಆಗ್ಯದ ಅಂದ್ರೂ. ಕಮ್ಮಿ ಆಗ್ಯದಪ್ಪ. ಗುಡ್ ನೈಟ್ ಹೇಳು, ಗುಡ್ ನೈಟ್ ಅನ್ನು.
Good night.
ನಿದ್ದೆ ಹೊಟ್ಟತ್ರಿ ಫ್ರೆಂಡ್ಸ. ಗಂಟಲು ಇಲ್ಲೆಲ್ಲ ಒಳಗೆಲ್ಲ ಒಣಗ್ಲಕತ್ತದ್ರಿ ಎಲ್ಲ. ಹಿಂಗೆ ಏನಂತಾರೆ, ಹೀಟ್ ಆಗ್ಯದ ಏನಾಗ್ಯದ, ಒಳಗಿನ ಉರಿ ಅವನು ಗಂಟ್ಲು ಒಣಗಿ ಒಣಗ್ತದೆ, ಒಣಗಿ ಒಣಗ್ತದೆ ನೋಡಿರಿ ಫ್ರೆಂಡ್ಸ. ಯಾರಿಗೆ ಹೇಳ್ಬೇಕು? ನಂಬದು ನಾವು ಅನುಭವಿಸೋದು, ಮತ್ತೆ ಏನು ಮಾಡ್ಬೇಕು ರೀ? ಹ್ಞೂ.
ನಮ್ಮ ಮುಂಜಾನೆ ಹೊಟ್ಟೆಗ ಗಂಟ್ಲಾಗ ಇದು ಕಾಗದ ಹೋಗ್ಯದ.
ಹಾಂ.
ಹ್ಯಾಂಗ?
ಕಾಗದ ನಾ ಇದು ಚಾಕ್ಲೇಟ ಇವತ್ತು ಅವ ಕೊಟ್ಟಿದ. ಮತ್ತ ನಾ ಹಿಂಗ ಅದು ಹರ್ಲಿಕ್ಕೆ ಹೋಗಿದ, ಇಲ್ಲಿಗೆ ಸಿಗ್ಬಿದ್ದಿದ್ದು, ಕೈ ಹಾಕಿ ತೆಗ್ದಿದ.
ಬಂದದ?
ಬಂದದ.
ಹೊಟ್ಟೆ ಹೋಗ್ಯದಂದೆಲ್ಲ?
ಇಲ್ಲ, ಇಲ್ಲಿತ್ತು.
ಹಾಗೆಲ್ಲ ಮಾಡಬಾರ್ದು. ಗಡ್ಬಡ್ ಗಡ್ಬಡ್ ಹೊಟ್ಟೆಗೆ ಹಾಕೋದು ಇತ್ತಂದ್ರೆ ಹಂಗ. ಹ್ಞೂ, ಹಾಗೆಲ್ಲ ಮಾಡೋದಿಲ್ಲ.
ಹೊಟ್ಟೆ ಕೈ.
ಗಡ್ಬಡ್ ಗಡ್ಬಡ ನಿಧಾನ ಮಾಡಬೇಕು. ಹ್ಞೂ.
ಸುಮ್ಮನೆ ನಿಂದಿರ್ಬೇಕು.
ಹ್ಞೂ, ನಿಂದ ಭಾಳ ಮಕ್ಕೋ ಒಳ ಒಳಗೆ ನಂದೇ ರೀಡ್ಲದ ಬರ್ತಾನ. ಹ್ಞೂ, ಅದ್ರಾಗೆ. ಹ್ಞೂ, ನೀರು ಕುಡ್ರಿ ಕುಡ್ರಿ ಕುಡ್ರಿ, ಮುಕ್ಕೋರಿ. ಮುಂಜೆ ಹೇಳೋದಿರ್ತ, ಜಲ್ದಿ ಮನ್ಕೋರಿ. ಹಾಂ, ಯಾರು ನೀ? ನೀ ಯಾರು? ಪಪ್ಪನ ಮಗ, ಮಮ್ಮಿ ಮಗ. ಅಟ್ರದಾಗ ಎಟ್ ಬಂತ ಇಲ್ಲಿ ಕುಡ್ತತ. ತಾವು ಮುಕ್ಕೋ ಟೈಮ್ನಾಗ ನೀರಿನ ಕಾಲಾಗ ಹ್ಯಾಂಗೆ ಜಗಳ ಆಡ್ತಾರೆ ನೋಡ್ರಿ ಫ್ರೆಂಡ್ಸ್. ಓಕೆ ರೀ ಫ್ರೆಂಡ್ಸ್, ಕೊಂಡೆ ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ, ಏನೋ ಇಷ್ಟ ಆಗ್ತದ ಇಲ್ಲ ಅಂತ ಗೊತ್ತಿಲ್ಲ ರೀ. ಅಮ್ಮ ಕಂಪಲ್ಸರಿ ಮಾಡ್ಬೇಕೆ ಹಾಕ್ಬೇಕು ರೀ ಫ್ರೆಂಡ್ಸ. ಏನಾದರೂ ಶೇರ್ ಮಾಡ್ಕೋಬೇಕಂದ್ರೂ ಆಗಿಲ್ಲ ರೀ. ಯಾಕಂದ್ರೆ ಇವತ್ತು ಆರಾಮನೂ ಇಲ್ಲ, ಮನಸ್ಸು ಸರಿ ಇಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಏನೂ ಇಲ್ಲ ಇದ್ರೊಳಗೆ, ಆದರೂ ಬೇಜಾರು ಮಾಡ್ಕೋಬೇಡ್ರಿ. ಚಲೋ ಚಲೋ ಲಾಗ್ನ ಹಾಕ್ತೀನಿ. ಏನು ಮಾಡ್ತೀರಿ, ಆರಾಮಿಲ್ಲ ಟೈಮ್ನಾಗ ಹಾಕೋದಾಗಲ್ಲ, ಮನಸ್ಸು ಸರಿ ಇಲ್ಲ ಟೈಮ್ನಾಗ ಹಾಕೋದಾಗಲ್ಲ. ಸೊ ನಾಳೆದು ವೀಡಿಯೋಗಳು ಬರ್ತಿರ್ತಾವೆ ರೀ ಚಲೋ ಚಲೋ. ಅಯ್ಯಪ್ಪ ಸ್ವಾಮಿ ಮಾಡಿ ಬೇರೆ ಹಾಕೋತಾರಲ್ರಿ, ಬರ್ತಾವೆ ರೀ ಫ್ರೆಂಡ್ಸ. ಇವತ್ತು ಆರಾಮಿಲ್ಲ ರೀ, ಮನ್ಕೋತೀನಿ. ಯಾರ್ಯಾರೆಲ್ಲ ಹೊಸ್ದಾಗೆಲ್ಲ ವೀಡಿಯೋ ನೋಡತ್ತೀರಿ, ಯಾರೆಲ್ಲ ವೀಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ, ಗುಡ್ ನೈಟ್ ರೀ.